ಹೆಂಗ್ ಬದುಕ್ತಾರೆ? ಕುಡಿಯೋ ನೀರಿನ ಪೈಪೇ ಕಟ್ ಮಾಡಾಕೋದು, ನೀರಿನ ಸಮೇತನೂ ಹೋಗ್ತಾ ಇದೆ ಅದ್ರೊಳಗೆ. ಹಿಂಗೆಲ್ಲ ಮಾಡ್ಕೊಂಡು ಹೆಂಗ್ ಓಪನ್ ಮಾಡ್ಕೊಂತಾರೆ?
ಅವ್ರ ಅಂಗಡಿನ ತೆಗಿಯೋದು ಬಿಟ್ಬಿಟ್ರು ಬಿಡಿ.
ಸುಮ್ಮನೆ ಬಾಡಿಗೆ ಕಟ್ತಾ ಇದ್ದಾರೆ.
ಚರಂಡಿ.
ನಮ್ಮ ಕೌನ್ಸಿಲರ್ ನಗರಸಭಾ ಅಧ್ಯಕ್ಷರು ಬಿಡಲ್ಲ ಅಂತಿದಾರಂತೆ.
ತಗೊಂಡಿಲ್ವಾ? ಹ್ಞೂ.
ನಗರಸಭಾ ಅಧ್ಯಕ್ಷ ಇಲ್ಲಿರೋ ಜನ ಟ್ಯಾಕ್ಸ್ ಕಟ್ಟಿರ್ತಾರ ಇಲ್ಲ ಕೌನ್ಸಿಲರ್ ಟ್ಯಾಕ್ಸ್ ಕಟ್ಟಿರ್ತಾರ? ಅದು ಬೇಕಾಗಿದೆ ಅಲ್ವಾ? ಸ್ವಚ್ಛ ಭಾರತ್ ಮಿಷನ್ ಅಲ್ಲಿ ಎಷ್ಟೆಷ್ಟು ಲಕ್ಷ ಬಂದಿದೆ? ಸ್ವಚ್ಛ ಭಾರತ್ ಇದೆನಾ ನಗರಸಭೆಯಿಂದ?
ಎಷ್ಟು ದಿನದಿಂದ ಈ ಥರ ಆಗ್ತದೆ?
ಇದು ಹೆಚ್ಚು ಕಮ್ಮಿ ಒಂದು ವರ್ಷದಿಂದನೇ ಇದೆ ಹಣೆ ಬರ. ಇದೊಂದೇ ರೋಡು, ಬಸ್ ಸ್ಟ್ಯಾಂಡ್ UGD ಸಮೇತನೂ ಇಲ್ಲಿಗೆ ಕೊಟ್ಟಿರೋದು. ಚರಂಡಿಯಲ್ಲಿ ಎಲ್ಲ ಗಬ್ಬು ನಾರ್ತಾ ಇದೆ. ನಗರಸಭಾ ಅಧ್ಯಕ್ಷರು ಈ ವಾರ್ಡಿಗೆ ಬರಲ್ಲ ಅಂತಾರೆ, ಕೌನ್ಸಿಲರು ನಮಗೆ ನಗರಸಭೆ ಬಿಡಲ್ಲ ಅಂತಾರೆ.
ಇವರಲ್ಲಿ
ಇವರಿಬ್ರು ಮಧ್ಯದಲ್ಲಿ ಇಲ್ಲಿರೋ ಜನ ಸತ್ತು ಹೋಗ್ತಾ ಇದ್ದಾರೆ. ಹಾಸ್ಪಿಟ್ಲಿಗೆ ಟ್ಯಾಕ್ಸ್ ಕಟ್ಟಿ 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 ಸತ್ತೋಗ್ತಾ ಇದ್ದಾರೆ.
ನಿಮ್ಮ ಹೆಸರು?
ನಮ್ಮ ಹೆಸರು ವಿಶ್ವನಾಥ್ ಅಂತ. ಇದೇ ವಾರ್ಡು, 11ನೇ ವಾರ್ಡು, ವಾರ್ಡ್ 15.
ನಾವು ಹೋಟೆಲ್ ತಿಂಡಿ ಮಾಡ್ಕೊಂಡ್ ಬರ್ಬೇಕಾದ್ರೆ ಇಲ್ಲಿ ಕಲ್ ಮೇಲೆ ಕಾಲಿಟ್ಕೊಂಡ್ ಬಂದ್ರೆ, ಕಲ್ ಕಲ್ಕ ಮೋರಿ ಬಂದ್ಬಿಟ್ರೆ ಅಲ್ಲೇ ಮಂಡಿ ನೋವು, ಅಲ್ಲೇ ಮಂಡಿ ನೋವು.